After long time this beautiful ಆಗಿರುವಂತಹ ಲಾಂಗ್ ಹಾರಮ್ ರೀಸ್ಟಾಕ್ ಆಗಿರೋದು. ಪೆಂಡೆಂಟ್ ನಿಮಗೆ ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ರಿಯಲ್ ಹವಳದಲ್ಲಿ combo set ಬೇಕು ಅಂತ ತುಂಬಾ ರಿಕ್ವೆಸ್ಟ್ ಮಾಡಿದ್ರಿ ಅಲ್ವಾ, ಅದಕ್ಕೋಸ್ಕರ ಅಂತ ಕಾಂಬೋ ಸೆಟ್ನ ತರಿಸಿದ್ದೀನಿ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ ಆ್ಯಂಡ್ ರಿಯಲ್ ಹವಳ ಕೂಡ ಬರುತ್ತೆ. ಕ್ರಿಸ್ಟಲಲ್ಲಿ ಅದು ಡಬಲ್ ಕಲರಲ್ಲಿ ಫಸ್ಟ್ ಟೈಮ್ ಕಾಂಬೋ ಸೆಟ್ನ ಬಿಟ್ಟಿರೋದು. ಆಫ್ಟರ್ ಲಾಂಗ್ ಟೈಮ್ ಈ ಥರ ಒಂದು ಪ್ರೀಮಿಯಂ ಕ್ವಾಲಿಟಿ ಸೆಟ್ನ ನಾನು ನಿಮಗೆ ಕಮ್ಮಿ ಬಜೆಟಲ್ಲಿ ತೋರಿಸ್ತಾ ಇದ್ದೀನಿ. 11,000 ರೂಪಾಯಿ ಸೆಟ್ನ ಜಸ್ಟ್ 2000 ರುಪೀಸ್ಗೆ ಕೊಡ್ತಿದ್ದೀನಿ ಗೊತ್ತಾ, ಅದು 2000ಕ್ಕಿಂತ ಇನ್ನೂ ಕಮ್ಮಿ ಬೆಲೆಗೆ. ಹೆಂಗೆ ಅಂದರೆ, ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಏನಿವತ್ತು ಮೇಘ ಶಾಪಲ್ಲಿದೆ, ಎಲ್ಲೋ ಆನ್ the way ಹೋಗ್ತಾ ವಿಡಿಯೋ ಮಾಡ್ತೀರ ಅಂತ ನೋಡ್ತಾ ಇದ್ದೀರಾ. ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ನಾನು ಹೇಳಿದ್ದೆ 2 ಡೇಸ್ ಶಾಪ್ ಕ್ಲೋಸ್ ಇರುತ್ತೆ, ತಿರುಪತಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಎಸ್, ಆನ್ the way ಇದ್ದೀವಿ ಈಗ ಎಲ್ಲರೂ. ಬಟ್ ನಾನು ನನ್ನ ವರ್ಕ್ನ ಬಿಡೋಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಆಲ್ರೆಡಿ ನಾನು ನಿನ್ನೆ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ, jewellery ವಿಡಿಯೋಸು. ಅದರಲ್ಲಿ ಒಂದಷ್ಟು ರೀಸ್ಟಾಕ್ ಆಗಿರುವಂತಹ ಕಾಂಬೋ ಜುವೆಲ್ಸ್ ಇದೆ, ಹಾಗೇನೆ ಪ್ರೀಮಿಯಂ ಕ್ವಾಲಿಟಿ ಜುವೆಲ್ಸ್ ಎಲ್ಲ ಕೂಡ ಅಪ್ಡೇಟ್ ಮಾಡಿದ್ದೀನಿ ನಾನು. ಆ ವಿಡಿಯೋನ ಇವಾಗ ಕಂಟಿನ್ಯೂಷನ್ ಪಾರ್ಟಲ್ಲಿ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ. ಶಾಪ್ಗೆ ವಿಸಿಟ್ ಮಾಡಬೇಕು ಅಂದರೆ ಡೆಫಿನೆಟ್ಲಿ ವಿಸಿಟ್ ಮಾಡ್ಬೋದು. ಶಾಪ್ ಅಡ್ರೆಸ್ ಲಿಂಕ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಬಟ್ ನಾನು ಶುಕ್ರವಾರ ಮತ್ತು ಶನಿವಾರ ಇರೋದಿಲ್ಲ, because Tirupati ಹೋಗ್ತೀನಿ ನಾನು. ಬರೋದೇ ಶನಿವಾರ ನೈಟ್ ಆಗಿ ಹೋಗ್ಬಿಡುತ್ತೆ ಹಾಗಾಗಿ. ಬಟ್ ಸಂಡೇ ನಾನು ಮಾರ್ನಿಂಗ್ 8 ಓ ಕ್ಲಾಕಿಂದನೇ ಶಾಪಲ್ಲಿ ಅವೈಲೇಬಲ್ ಇರ್ತೀನಿ, ನೀವು ಬಂದು ಶಾಪ್ ಮಾಡ್ಬೋದು. Shop address ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ. ನೀವು ಯಾರೆಲ್ಲ ಮೆಟ್ರೋದಲ್ಲಿ ಬರ್ತೀರಾ ಅಂದರೆ ಇವಾಗ ಮಾಧವರ್ ತನಕ ಮೆಟ್ರೋ ಇದೆ, ಆ್ಯಂಡ್ ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರ್ 258, ನೀವು ಬಂದು ಶಾಪ್ಗೆ ವಿಸಿಟ್ ಮಾಡಿ ಬೈ ಮಾಡಬಹುದು. ಆ್ಯಂಡ್ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ, ಎಸ್, ಇವಾಗ ಕಲೆಕ್ಷನ್ಸ್ ತೋರಿಸ್ತೀನಿ, ನೋಡ್ಕೊಂಡು.
ಈ ಒಂದು jewellery ಸೆಟ್ನ I think ನೀವು ಒಂದು 4 to 5 months back ಇದನ್ನು ನೋಡಿದ್ರಿ ಅಂತ ಅನ್ಕೋತೀನಿ. ಅವಾಗಂತೂ ಇದು ತುಂಬ ಟ್ರೆಂಡಿಂಗ್ ಸೆಟ್ಟು. Because ಏನಕ್ಕಪ್ಪ ಅಂದರೆ ಇದು ಒರಿಜಿನಲ್ ಸೆಟ್ ಬಂದ್ಬಿಟ್ಟು ನಿಮಗೆ ಫುಲ್ ಸೆಟ್ಟು 11,000ಗಿನ ಜಾಸ್ತಿ ಆಗುತ್ತೆ. I think ₹11,800 ಏನೋ ಆಗುತ್ತೆ. ಬಟ್ ಇದನ್ನು ಕಸ್ಟಮರ್ ರಿಕ್ವೆಸ್ಟ್ ಮೇಲೆ ನಾನು ಫಸ್ಟ್ ಕಾಪಿಯಲ್ಲಿ ತರಿಸ್ಕೊಂಡಿದ್ದೆ, ಕಮ್ಮಿ ಬಜೆಟಲ್ಲಿ ಇರಲಿ ಅಂತ ಹೇಳ್ಬಿಟ್ಟು. ಅವಾಗಿನ ತುಂಬ ಜನ ಕೇಳಿದೆ ರೀಸ್ಟಾಕ್ ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಅಂತ. ಎಸ್ is finally restock ಆಗಿದೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಒರಿಜಿನಲ್ ಯಾವ ಥರ ಇರುತ್ತೆ ಅದೇ ಥರ ಏಡಿ ಸ್ಟೋನ್ಸ್ನ ಬಳಸ್ಬಿಟ್ಟು ಇಲ್ಲಿ ಮಾಡಿರುವಂಥದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫುಲ್ಲು ನಿಮಗೆ ರೂಬಿಯಲ್ಲೇ ಬರುತ್ತೆ ಒಂದು ಲೇಯರ್, ಇನ್ನೊಂದು ಲೇಯರ್ ಬಂದ್ಬಿಟ್ಟು ವೈಟಲ್ಲಿ ಬರುತ್ತೆ. ಇದು ನಿಮಗೆ ಒರಿಜಿನಲ್ ಥರ ಫೀಲ್ ಆಗುತ್ತಾ ಅಲ್ವಾ ಅನ್ನೋದಕ್ಕೆ ನಾನು ಇದನ್ನು ಮಡ್ಚಿ ಕೂಡ ತೋರಿಸ್ತಾ ಇದ್ದೀನಿ. It's like real ಥರನೇ ಇದು ಕಾಣಿಸೋದಂತೂ. ತುಂಬ ಪ್ರಿಟಿ ಆಗಿರುವಂಥ ಒಂದು combo set ಅಂತ ಹೇಳ್ಬೋದು. ಹಾಗೆ ಬಜೆಟ್ ಫ್ರೆಂಡ್ಲಿ ಆಗಿ ಕೂಡ ಇರುವಂಥದ್ದು. ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ this beautiful ಆಗಿರುವಂತಹ combo set ಪ್ರೈಸ್ ನಿಮಗೆ ₹1,499 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಲಕ್ಷ್ಮೀ ಕಾಂಬೋ ಸೆಟ್ಟು. ಇದಂತೂ ತುಂಬಾ ಟ್ರೆಂಡಿಂಗ್ ಒಂದು ಸೆಟ್ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಒಳ್ಳೆ ಲುಕ್ ಕೊಡುತ್ತೆ. ಇದರಲ್ಲಿ ಇದರ ಪೆಂಡೆಂಟ್ ತುಂಬಾ ಹೈಲೈಟು. ಇದು ಬಂದ್ಬಿಟ್ಟು ಫುಲ್ಲು ಟೆಂಪಲ್ ಡಿಸೈನ್ ಸೆಟ್ ಆಗಿರುತ್ತೆ. ಕಾಯಿನ್ ಲಕ್ಷ್ಮಿ ಟೈಪ್ ಅಲ್ಲಿ ಬಂದಿರುವಂತದ್ದು. ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಜುಮ್ಕಾ ಟೈಪ್ ಅಲ್ಲಿ ಕೊಟ್ಟಿರ್ತಾರೆ. ಲಾಸ್ಟ್ ಅಲ್ಲಿ ಅದೇ ತರ ಮಿಂಟ್ ಬೀಡ್ಸ್ ಅಲ್ಲಿ ಕೂಡ ಕೊಟ್ಟಿರ್ತಾರೆ. ಮತ್ತೆ ಪೆಂಡೆಂಟ್ ಅಲ್ಲಿ ಕೂಡ ಅಷ್ಟೇ ಗೈಸ್, ಲಾಸ್ಟ್ ಅಲ್ಲಿ ಮಿಂಟ್ ಬೀಡ್ಸ್ ಬಂದಿರುತ್ತೆ ನೋಡಿ. ಇದಂತೂ ಕಾಯಿನ್ ಲಕ್ಷ್ಮಿ ಟೈಪ್ ಅಲ್ಲಿ ವಿತ್ ಪಿಕಾಕ್ ಡಿಸೈನ್ ಅಲ್ಲಿ ಇವ್ರು ಕೊಟ್ಟಿರುವಂತದ್ದು. ಇದ್ರಲ್ಲಿ ನೀವು ಆಲ್ರೆಡಿ ಒಂದ್ಸಲ ಕೃಷ್ಣ ಪೆಂಡೆಂಟ್ ಕೂಡ ನೋಡಿದ್ರೆ, ಇದ್ರಲ್ಲಿ ಸೇಮ್ ಇದೇ ತರ ಪ್ಯಾಟರ್ನ್ ಅಲ್ಲಿ ಬಟ್ ಕೃಷ್ಣ ಬರುತ್ತೆ, ಆ ತರ ಕೂಡ ಒಂದು ಪೆಂಡೆಂಟ್ ಇದೆ. ಬಟ್ ಇದು ಬಂದ್ಬಿಟ್ಟು ಫುಲ್ಲು ಟೆಂಪಲ್ ಡಿಸೈನ್ ಅಲ್ಲಿ ಲಕ್ಷ್ಮಿ ಬಂದಿರುವಂಥದ್ದು. ಶಾರ್ಟ್ ನೆಕ್ ಪೀಸು, ಲಾಂಗ್ ಹಾರಮು ವಿತ್ ಜುಮ್ಕಾ ಸೆಟ್ಟು ಬರುತ್ತೆ.
ತುಂಬಾ ಪ್ರಿಟಿ ಅಂಡ್ ಪ್ರೀಮಿಯಂ ಕ್ವಾಲಿಟಿ ಒಂದು combo set ಅಂತಾನೆ ಹೇಳ್ಬೋದು. ನಿಮಗೆ ವೆಡ್ಡಿಂಗ್ ಆಗಲಿ ಅಥವಾ ನಾರ್ಮಲ್ ಫಂಕ್ಷನ್ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿ ಸೂಟಬಲ್ ಆಗುತ್ತೆ. ಆಲ್ ಇನ್ ಒನ್ ಎಲ್ಲನೂ ಕೂಡ ಇದು ಕವರ್ ಮಾಡುತ್ತೆ. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1399 ಫ್ರೀ ಶಿಪ್ಪಿಂಗ್ ಆಗುತ್ತೆ ಗೈಸ್. ತುಂಬಾ ಅಫೋರ್ಡಬಲ್ ಆಗಿ ನಾನು ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂಥ ಹವಳ ಸೆಟ್ಟು. ನಾನು ಇದ್ರಲ್ಲಿ ನಿಮಗೆ ಝೂಮ್ ಮಾಡು ಕೂಡ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಯಾವುದೇ ಥರ ಮಣಿಗಳು, ಕೆಂಪು ಮಣಿಗಳು ಅಥವಾ ಕ್ರಿಸ್ಟಲ್ಲು ಆ ಥರ ಎಲ್ಲ ಅಲ್ಲ ಗೈಸ್. ಇದು ರಿಯಲ್ ಆಗಿ ಹವಳ, ಹವಳದಿಂದನೇ ಮಾಡಿರುವಂತಹ ಒಂದು ಬ್ಯೂಟಿಫುಲ್ ನಾನ್ ಪೆಂಡೆಂಟ್ ಸೆಟ್ಟು. ಇದ್ರಲ್ಲಿ ಪೆಂಡೆಂಟ್ ಬರೋದಿಲ್ಲ, ಜಸ್ಟ್ ರೌಂಡ್ ಶೇಪಲ್ಲಿ ಲಾಂಗ್ ಹಾರಮ್ ಮತ್ತು ಶಾರ್ಟ್ ನೆಕ್ ಪೀಸ್ ಬರುತ್ತೆ. ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ಇಯರಿಂಗ್ಸ್ ತೋರಿಸಿದ್ನಲ್ಲ, ಆ ಥರ ಬರುತ್ತೆ. ಲಾಸ್ಟಲ್ಲಿ ಗೋಲ್ಡನ್ ಬೀಡ್ಸ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಆಂಟಿ ಗೋಲ್ಡ್ ಮಿಕ್ಸಲ್ಲಿ ಪಾಲಿಶ್ ಬರುತ್ತೆ ಅಂಡ್ ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ. ನಿಮಗೆ ಇದೇ ಥರ ಒಂದು ಟೈಪಲ್ಲಿ ನೆಕ್ ಪೀಸ್ ಕೂಡ ಅವೈಲಬಲ್ ಇತ್ತು. ಬಟ್ ತುಂಬ ಜನ ಕೇಳಿದ ಮೇಲೆ ನಾನು ಈ ಥರ ಒಂದು ಕಾಂಬೋನ ರೆಫರ್ ಮಾಡಿ ಅವ್ರಿಗೆ ತರಿಸಿರೋ ಅಂಥದ್ದು. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅಂಡ್ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದೆ ಅದೇ ಥರ ಕ್ವಾಲಿಟಿಲಿ ಆ್ಯಂಡ್ ಅದಕ್ಕಿಂತ ಸೂಪರ್ ಆಗಿ ಇದು ಬಂದಿದೆ ಅಂತಲೇ ಹೇಳ್ಬೋದು. ನಿಮಗೆ ಇದು ಒಂದು ಲೇಯರಲ್ಲಿ ಬಂದ್ಬಿಟ್ಟು ಫುಲ್ಲು ಲಕ್ಷ್ಮಿ ಡಿಸೈನ್ ಬಂದರೆ, ಇನ್ನೊಂದು ಲೇಯರಲ್ಲಿ ಫುಲ್ ಬಂದ್ಬಿಟ್ಟು ನಿಮಗೆ ಹವಳ ಡಿಸೈನ್ ಬರುತ್ತೆ. ಚೆನ್ನಾಗಿದೆ. ಪ್ರೈಸು ₹1299 ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿಂತಹ ಒನ್ ಮೋರ್ ಹವಳ ಸೆಟ್ಟು. ಸೊ ಇದನ್ನು ಕೂಡ ಅಷ್ಟೇ ಗೈಸ್, ಅದಕ್ಕೆ ಸಿಮಿಲರ್ ಆಗಿರುವಂತಹ ಒಂದು ಹವಳ ಸೆಟ್ಟು. ಅದ್ರಲ್ಲಿ ಬಂದ್ಬಿಟ್ಟು ಕೆಳಗಡೆ ಹವಳ ಇತ್ತು, ಇದ್ರಲ್ಲಿ ಸ್ವಲ್ಪ ಮೇಲ್ಗಡೆ ಬಂದಿದೆ. ಎರಡು ಕೂಡ ಹವಳ, ರಿಯಲ್ ಹವಳನೇ ಬರುತ್ತೆ. ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ನೀವು ಬೈ ಮಾಡ್ಬೋದು. ಸೊ ನಾನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇದರಲ್ಲೂ ಕೂಡ ಇಯರಿಂಗ್ಸ್ ಎಲ್ಲ ಹವಳ ಬರುತ್ತೆ. ಇದು ಪೆಂಡೆಂಟ್ ಯಾವ ತರ ಇದೆ, ಇದು ಪೆಂಡೆಂಟಬಲ್ ಸೆಟ್ ಅಥವಾ ನಾನ್ ಪೆಂಡೆಂಟಬಲ್ ಸೆಟ್. ಇದಕ್ಕೆ ಮುಂಚೆ ತೋರಿಸಿದ್ದು ಪೆಂಡೆಂಟ್ ಯಾವ ತರ ಇದೆ ಅದೇ ತರ ಒಂದು ಡಿಸೈನ್ ಅಲ್ಲಿ ಅದೇ ತರ ಪ್ಯಾಟರ್ನ್ ನಿಮಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಗೈಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೀರಿಯಸ್ ಆಗಿ ಯಾರಾದ್ರೂ ನನ್ನ ಜುವೆಲ್ಸ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಯಾರು ಹೇಳಕ್ ಬಂದ್ರೆ ಸೀರಿಯಸ್ ಆಗಿ ಹತ್ರ ವಾದನೆ ಮಾಡ್ಬಿಡ್ತೀನಿ. ಹಿಂಗೆ ಹೇಳ್ತಾರೆ ನೀವು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ, ಹಂಗಂತ ಒಪ್ಕೊಳ್ಳೋದೇ ಇಲ್ಲ ನಾನು. ಹೌದಾ ಹೋಗ್ಲಿ ಬಿಡಿ ಹಿಂಗೆಲ್ಲ ನಾನು ಕಾಂಪ್ರಮೈಸೇ ಆಗೋದಿಲ್ಲ. Because ನನ್ನ jewellery ಕ್ವಾಲಿಟಿ ನಂಗೆ ಪಕ್ಕಾ ಗೊತ್ತು. ಪ್ರೈಸ್ ₹1299 ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ವೈಟ್ದು ಸಕ್ಕರೆ ಮಣಿ ಅಂತ ಹೇಳ್ತಾರೆ ಇದನ್ನ. ಹೈ ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಈ ಒಂದು ಸೆಟ್ಟು ತುಂಬಾ ರೇರ್ ಸೆಟ್ ಅಂತ ಹೇಳ್ಬೋದು. ಸೋಲ್ಡ್ ಔಟ್ ಆಗಿ ಆಲ್ಮೋಸ್ಟ್ ಒಂದು 2 ಮಂತ್ಸೇ ಆಗಿದ್ದು, ತುಂಬಾ ರಿಕ್ವೈರ್ಮೆಂಟ್ ಇತ್ತು ಇದಕ್ಕೆ. ಬಟ್ ನನಗೆ ರೀಸ್ಟಾಕ್ ಮಾಡ್ಸೋಕ್ಕಾಗಿದ್ದು ಎರಡೇ ಸೆಟ್ಗಳು. ಆ್ಯಕ್ಚುಲಿ ಅದು ಸ್ಟಾಕ್ ಬಂದ ತಕ್ಷಣ ನಾನು ಬುಕ್ಕಿಂಗ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದೆ, ಬಟ್ ನಂಗೆ ಸಿಕ್ಕಿದ್ದೆ ಎರಡು ಸೆಟ್ಟು. ಸೊ ಹೋಗ್ಲಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎರಡೇ ಎರಡು ಸೆಟ್ಟನ್ನು ಬುಕ್ ಮಾಡ್ಕೊಂಡಿದ್ದಾಯಿತು. ಇದ್ರಲ್ಲಿ ಬಂದ್ಬಿಟ್ಟು ಮಾಪ್ ಸ್ಟೈಲ್ ನಿಮಗೆ ಕ್ರಿಸ್ಟಲ್ಸ್ನ ಕೊಡ್ತಾರೆ. ಇದ್ರಲ್ಲಿ ತುಂಬಾ ಟ್ರೆಂಡಿಂಗ್ ಅಂದ್ರೆ ಗೈಸ್ ಈ ಪೆಂಡೆಂಟ್. ಈ ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರೋದಕ್ಕೂ ಇದಕ್ಕೆ ಹಾಕಿರೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದರಲ್ಲಿ ಮಲ್ಟಿಪಲ್ ಕಲರಲ್ಲಿ ಗೋಲ್ಡು, ಪಿಂಕು, ಗ್ರೀನು ಇಷ್ಟು ಮಿಕ್ಸ್ ಮಾಡ್ಬಿಟ್ಟು ವೈಟ್ ಕಲರ್ ಜೊತೆಗೆ ಮಾಪ್ ಸ್ಟೈಲ್ ಕೊಟ್ಟಿರೋದಂತೂ ತುಂಬಾ ಚೆನ್ನಾಗಿ ಬಂದಿದೆ. ಅದರಲ್ಲೂ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸಕ್ಕರೆ ಮಣಿಗಳಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಇಯರಿಂಗ್ಸ್ ಕೂಡ ಅಷ್ಟೇ ಜುಮ್ಕಾ ಟೈಪಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಪ್ರೈಸ್ ₹1399 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ combo set. ಇವತ್ತು ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ combo set ಅನ್ನ ತೋರಿಸಿದ್ದೀನಿ. ಅಲ್ಲಿಗಾಗಿ ಒಂದೇ ಒಂದು ಮಾತ್ರ ವೈಟ್ ಸೆಟ್ಟನ್ನ ಆ್ಯಡ್ ಮಾಡಿದ್ದೀನಿ.
This beautiful ಆಗಿರುವಂತಹ ಡಬಲ್ ಕಲರಲ್ಲಿ ಕ್ರಿಸ್ಟಲ್ ಬಂದಿರುವಂತಹ ಈ ಒಂದು ಪೆಂಡೆಂಟ್ ಸೆಟ್ಟು ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇಯರಿಂಗ್ಸಲ್ಲಿ ಕೂಡ ಅಷ್ಟೇ ನಿಮಗೆ ಡಬಲ್ ಕಲರಲ್ಲೇ ನಿಮಗೆ ಕ್ರಿಸ್ಟಲ್ ಬರುತ್ತೆ. ಲೈಕ್ ಗೋಲ್ಡ್ ಟೈಪಲ್ಲಿ ಯಾವ ಥರ ಡಬಲ್ ಕಲರ್ ಬರುತ್ತೆ ಗೈಸ್, ಪಿಂಕ್ ಮತ್ತು ಗ್ರೀನ್ ಗೋಲ್ಡ್. ಸೊ ಇದೇ ಥರ ಮಿಕ್ಸಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇದರಲ್ಲಿರುವಂತಹ ಲೇಯರ್ ಕೂಡ ಅಷ್ಟೇ ನಕ್ಷಿ ಡಿಸೈನ್ ಬರುತ್ತೆ. ಪೆಂಡೆಂಟ್ ಬಂದ್ಬಿಟ್ಟು ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, 3D pendant. And ಇದು ಬಂದ್ಬಿಟ್ಟು ನಿಮಗೆ ಸ್ವಲ್ಪ ರೇರ್ ಸ್ಟಾಕ್ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ಸೋಲ್ಡ್ ಔಟ್ ಆಗಿ ಸುಮಾರು ದಿವಸ ಆಗಿತ್ತು. ಆ್ಯಂಡ್ ಆಫ್ಟರ್ ಲಾಂಗ್ ಟೈಮ್ ನಾನು ರೀಸ್ಟಾಕ್ ಮಾಡಿಸಿರುವಂಥದ್ದು. ಸಿಕ್ಕಾಪಟ್ಟೆ ಒಳ್ಳೆ ಲುಕ್ನ ಇದು ನಿಮಗೆ ಕೊಡುತ್ತೆ. ನೀವೇನಾದ್ರು ಇದನ್ನು ಸಿಂಗಲ್ ಪರ್ಚೇಸ್ ಮಾಡ್ತೀರಾ ಅಂದರೆ ಗೈಸ್, I think ಇದು ಸಿಂಗಲ್ ಏನೇ ನಿಮಗೆ 950 ರುಪೀಸ್ ಏನೋ ಆಗುತ್ತೆ. ಬಟ್ ನೀವು ಕಾಂಬೋ ತೊಗೊಂಡ್ರೆ ಜಸ್ಟ್ ₹1200 ಆಗುತ್ತೆ.
I hope ಇವಾಗ ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಗೈಸ್, ವಿಡಿಯೋ ಮಾಡಕ್ ಬಿಡ್ತಿಲ್ಲ, ಡಿಸ್ಟರ್ಬ್ ಮಾಡಿದವರೆಲ್ಲ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.